ನಮಸ್ತೆ ವೀಕ್ಷಕರೇ, welcome back to my channel. So Bigg Boss Kannada season 2ನ ಎರಡನೇ ಕಂಟೆಸ್ಟೆಂಟ್ ಯಾರು ಅಂತ ಹೇಳಿ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಬೇರೆ ಯಾರೂ ಅಲ್ಲ, ಲಾಯರ್ ಜಗದೀಶ್ ಅವರು. ಸೊ ಇವರು ನರ್ಕದಲ್ಲಿರಬೇಕಾ ಸ್ವರ್ಗದಲ್ಲಿರಬೇಕಾ ಅಂತ ಹೇಳಿ ವೋಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ನೀವು ಹೋಗಿ ಬೇಗ ಬೇಗ ವೋಟ್ ಮಾಡ್ಕೊಬೋದು. ಸೊ ನಿಮ್ಮ ಪ್ರಕಾರ ಲಾಯರ್ ಜಗದೀಶ್ ಅವರು ನರ್ಕದಲ್ಲಿರಬೇಕಾ ಸ್ವರ್ಗದಲ್ಲಿರಬೇಕಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಲಾಯರ್ ಜಗದೀಶ್ ಅವ್ರ ಬಗ್ಗೆ ಹೇಳೋದಾದರೆ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿರೋ ವ್ಯಕ್ತಿ ಇವರು. ನೀವು ಅವ್ರದ್ದು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ನೋಡ್ಬೋದು. ಯಾವುದೇ ವಿವಾದಗಳು ಇದ್ರೂ, ಯಾರೇ ಇದ್ರೂ ಎಲ್ಲರೂ ತರಾಟೆಗೆ ತೆಗೆದುಕೊಳ್ಳುವಂಥ ವ್ಯಕ್ತಿ. ಸೊ bigg boss ಮನೆಗೆ ಬಂದು ಇವರು ಯಾವ ಥರ ಇರ್ತಾರೆ, ಸೊ ಇವರು ಜನಗಳ ಜೊತೆ, ಅಲ್ಲಿ ಬರುವಂತಹ ಕಂಟೆಸ್ಟೆಂಟ್ ಜೊತೆ ಯಾವ ಥರ ಮಿಂಗಲ್ ಆಗ್ತಾರೆ ಅಂತ ಹೇಳಿ ಕಾದು ನೋಡಬೇಕು. ಇದೇ ಥರ bigg boss ಸೀಸನ್ 11ನ ಲೇಟೆಸ್ಟ್ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.